ರಾಜಕೀಯ ಹಿಡಿತವನ್ನ, ಶೈಕ್ಷಣಿಕ ಹಿಡಿತವನ್ನ, ಆರ್ಥಿಕ ಹಿಡಿತವನ್ನ, ಸಾಮಾಜಿಕವಾಗಿ ಮೇಲುಗೈ ಇರುವಂತಹ ಬಲಾಢ್ಯ ಸಮುದಾಯ ಸಮುದಾಯ, ಆ ಬಲಾಢ್ಯ ಸಮುದಾಯಗಳು ಈ ವರದಿಯನ್ನು ಜಾರಿಗೆ ಮಾಡ್ತಾ ಇಲ್ಲ. ಯಾಕೆಂದ್ರೆ ಈ ವರದಿ ಜಾರಿಗೆ ಬಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಒಂದು ಕ್ರಾಂತಿ ಉಂಟಾಗ್ತದೆ, ಕರ್ನಾಟಕ ರಾಜ್ಯದಲ್ಲಿ ರಾಜಕೀಯ ಸ್ಥಿತ್ಯಂತರಗಳು ಉಂಟಾಗ್ತದೆ. ಹಾಗಾಗಿ ಕರ್ನಾಟಕ ರಾಜ್ಯದಲ್ಲಿ ಮುಂದೆ ಒಬ್ಬ ದಲಿತ ಮುಖ್ಯಮಂತ್ರಿಗೆ ಅಲ್ಲಿ ಡಿಮಾಂಡ್ ಬರ್ಬೋದು, ಒಬ್ಬ ಮುಸಲ್ಮಾನ ಮುಖ್ಯಮಂತ್ರಿಗೆ ಒಂದು ಡಿಮಾಂಡ್ ಬರ್ಬೋದು. ಇದೆಲ್ಲವೂ ಕೂಡ ಬಹಿರಂಗಗೊಳಿಸಬಾರದು ಅಂತೇಳಿ ಬಲಾಢ್ಯ ರಾಜಕೀಯ ಶಕ್ತಿಗಳು ಏನು ಅಲ್ಲಿ ಒತ್ತಡ ತರ್ತಾ ಇದೆ, ಅದಕ್ಕೆ ಬಲಿಯಾಗ್ತಾ ಇದ್ದಾರೆ ಸಿದ್ದರಾಮಯ್ಯನವರು. ಹಾಗಾಗಿ ಈ ವರದಿ ಜಾರಿಗೊಳಿಸಲೇಬೇಕು, ಸಾರ್ವಜನಿಕಗೊಳಿಸಲೇಬೇಕು. ಇನ್ನು ಎರಡನೇದು ಒಳ ಮೀಸಲಾತಿ. ಕಳೆದ ಮೂವತ್ತು ಐದು ವರ್ಷಗಳಿಂದ ನಮ್ಮ ದಲಿತ ಸಹೋದರರು ಒಳ ಮೀಸಲಾತಿಗಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಆದ್ರೆ ಆ ಒಳ ಮೀಸಲಾತಿಯನ್ನು ಕೊಡ್ತಾ ಇಲ್ಲ. ಸದಾಶಿವ ಆಯೋಗವನ್ನು ರಚನೆ ಮಾಡಿ ಅದು ವೈಜ್ಞಾನಿಕವಾದಂಥ ವರದಿಯನ್ನು ಕೊಟ್ಟಿದೆ. ಅದೇ ರೀತಿ ಸುಪ್ರೀಂ ಕೋರ್ಟ್ ಕೂಡ ಒಳ ಮೀಸಲಾತಿ ಕೊಡಬೇಕು, ಅದು ಸ್ಟೇಟ್ ಪವರ್ ಅಂತಲೂ ಕೂಡ ಹೇಳಿದೆ. ಆದ್ರೂ ಕೂಡ ಅದನ್ನ ಜಾರಿಗೊಳಿಸ್ತಾ ಇಲ್ಲ. ಬೇರೆ ಬೇರೆ ಕಮಿಟಿಯನ್ನ ಮಾಡಿಕೊಂಡು ಕಾಲಹರಣ ಮಾಡ್ತಾ ಇದ್ದಾರೆ. ಯಾಕೆ ಕಾಲಹರಣ ಮಾಡ್ತಾ ಇದ್ದಾರೆ? ಯಾಕೆ ಜಾರಿಗೊಳಿಸೋದಿಲ್ಲ ಗೊತ್ತಾ? ಅವರು ಈ ದಲಿತ ಸಮುದಾಯವನ್ನ ಗುಲಾಮರು ಅಂತ ತಿಳ್ಕೊಂಡಿದ್ದಾರೆ, ಶಕ್ತಿ ಇಲ್ಲದವರು ಅಂತ ತಿಳ್ಕೊಂಡಿದ್ದಾರೆ. ಇವರೆಲ್ಲ ನಮ್ಮ ವೋಟ್ ಬ್ಯಾಂಕು, ನಾವು ಏನ್ ಮಾಡಿದ್ರು ಮಾಡಿಲ್ದಿದ್ರು ನಮಗೆ ವೋಟ್ ಕೊಡ್ತಾರೆ ಅನ್ನುವಂತ ಭ್ರಮೆಯಲ್ಲಿದ್ದಾರೆ. ಆ ಕಾರಣಕ್ಕೆ ಇದು ಬರ್ತಾ ಜಾರಿಗೆ ಬರ್ತಾ ಇಲ್ಲ. ಇನ್ನು ಮೂರನೇದು, ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಮುಸ್ಲಿಮರಿಗಿದ್ದ ಟೂ ಬಿ ರಿಸರ್ವೇಶನ್ ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಇತ್ತು ಕರ್ನಾಟಕದಲ್ಲಿ. ಆ ರಿಸರ್ವೇಶನ್ ಅನ್ನ ಬಿಜೆಪಿ ಸರ್ಕಾರ ಕಿತ್ಕೊಳ್ತು. ಆ ಸಂದರ್ಭದಲ್ಲಿ ವಿರೋಧ ಪಕ್ಷದಲ್ಲಿದ್ದ ಇದೇ ಕಾಂಗ್ರೆಸ್ ಪಕ್ಷ, ನಾವು ಅಧಿಕಾರಕ್ಕೆ ಬಂದ್ರೆ ಟೂ ಬಿ ಮೀಸಲಾತಿಯನ್ನು ಮರುಸ್ಥಾಪನೆ ಮಾಡ್ತೀವಿ, ಮುಸಲ್ಮಾನರಿಗೆ ಅನ್ಯಾಯವಾಗಿದೆ ಅಂತ ಹೇಳಿದ್ರು. ಈಗ ಇವರು ಅಧಿಕಾರಕ್ಕೆ ಬಂದು ಹದಿನೆಂಟು ತಿಂಗಳಾಯ್ತು, ಒಂದೂವರೆ ವರ್ಷ ಆಯ್ತು. ಟೂ ಬಿ ಮೀಸಲಾತಿಯನ್ನ ಮರುಸ್ಥಾಪನೆ ಮಾಡುವ ಯಾವುದೇ ಮಾತುಕತೆಯನ್ನ ಇವರು ಆಡ್ತಾ ಇಲ್ಲ. ಎಲ್ಲಿವರೆಗೆ ಅಂದ್ರೆ ನಮ್ಮ ಹತ್ತು ಮುಸಲ್ಮಾನರು ಎಂ ಎಲ್ ಎಗಳಿದ್ದಾರೆ, ಮೂರ್ನಾಲ್ಕು ಎಂ ಎಲ್ ಸಿಗಳಿದ್ದಾರೆ, ಅವರು ಕೂಡ ಮಾತಾಡ್ತಾ ಇಲ್ಲ. ಕರ್ನಾಟಕದ ಒಂದು ಕೋಟಿ ಮುಸಲ್ಮಾನರು ಇರುವಂತಹ ಈ ಸಮುದಾಯ, ಈ ಸಮುದಾಯದ ಅಸ್ಮಿತೆಯಾದ, ಈ ಸಮುದಾಯದ ಅಧಿಕಾರವಾದ, ಈ ಸಮುದಾಯದ ಸಂವಿಧಾನಬದ್ಧವಾದಂತಹ ಹಕ್ಕಾದ ಟೂ ಬಿ ಮೀಸಲಾತಿಯನ್ನ ಜಾರಿಗೊಳಿಸಲಿಕ್ಕೆ ಕಳೆದ ಒಂದೂವರೆ ವರ್ಷದಿಂದ ಇದೇ ಕಾಂಗ್ರೆಸ್ ಪಕ್ಷ ಯೂ ಟರ್ನ್ ಹೊಡಿತಾ ಇದೆ. ಅದಕ್ಕಾಗಿಯೇ ನಾವು ಇವ್ರನ್ನ ಯೂ ಟರ್ನ್ ಸರ್ಕಾರ, ಯೂ ಟರ್ನ್ ಸಿದ್ದರಾಮಯ್ಯ ಅಂತ ಕರೆಯುವಂತ.
ಯಾಕೆ ಟೂ ಬಿ ಮೀಸಲಾತಿಯನ್ನ ಮರುಸ್ಥಾಪನೆ ಮಾಡಕ್ಕೆ ಯಾಕೆ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಮುಂದಾಗ್ತಾ ಇಲ್ಲ ಅಂತ ಗೊತ್ತಾ? ಗೊತ್ತಾ ಯಾರಿಗಾದ್ರೂ? ರಾಣಿಬೆನ್ನೂರಿನ ಯುವಕರಿಗೆ ಗೊತ್ತಾ? ಯಾಕೆ ಅಂತ ಹೇಳಿದ್ರೆ, ಅವರು ಈ ಅಧಿಕಾರದಲ್ಲಿರುವ ಪಕ್ಷ ಮುಸಲ್ಮಾನರನ್ನ ಗುಲಾಮರು ಅಂತ ತಿಳ್ಕೊಂಡಿದ್ದಾರೆ, ನಿಮ್ಮನ್ನ ಗುಲಾಮರು ಅಂತ ತಿಳ್ಕೊಂಡಿದ್ದಾರೆ, ನೀವು ಕೇವಲ ವೋಟ್ ಬ್ಯಾಂಕ್ ಅಂತ ತಿಳ್ಕೊಂಡಿದ್ದಾರೆ, ಅವರು ಕೇಳಿದಾಗ ವೋಟ್ ಹಾಕುವ ಮಿಷಿನ್ಗಳು ಅಂತ ನಿಮ್ಮನ್ನ ತಿಳ್ಕೊಂಡಿದ್ದಾರೆ, ನೀವು ಕುರಿಗಳು ಅಂತ ತಿಳ್ಕೊಂಡಿದ್ದಾರೆ. ನಿಮ್ಮ ವೋಟ್ಗೆ ಯಾವುದೇ ಬೆಲೆ ಇಲ್ಲ. कोई अहमियत नहीं आपका वोट को, कोई आपको पूछने वाला नहीं. क्यों? उन लोग समझे आप गुलाम हैं, इन्हों सब ಪುಕ್ಕಟ್ ಮೇ ವೋಟ್ ದೇನೆ ವಾಲಾ ಹೈ. ಇವರೆಲ್ಲವೂ ಕೂಡ ಗುಲಾಮರಾಗಿ ನಮಗೆ ವೋಟ್ ಹಾಕೋರು. ಇವರ ಯಾವುದೇ ಸಮಸ್ಯೆಯನ್ನು ಬಗೆಹರಿಸಿದ್ರು ಸರಿ, ಬಗೆಹರಿಸದಿದ್ರು ಸರಿ, ಇವರು ನಮಗೆ ವೋಟ್ ಹಾಕ್ತಾರೆ ಅನ್ನುವಂತ.